ವಾಹನಗಳ ಪ್ರವೇಶವಿಲ್ಲದೆ ನರಳಾಡುತ್ತಿರುವ ಹುಲಿಗಿ ಗ್ರಾಮದ ಗ್ರಾಮಸ್ಥರು. ಹೌದು ವೀಕ್ಷಕರೇ, ಈ ವಿಡಿಯೋ ಪೂರ್ಣವಾಗಿ ನೋಡಿ ನಿಮಗೆ ತಿಳಿಯುತ್ತೆ. ಈ ವಿಚಾರದ ಬಗ್ಗೆ ಗ್ರಾಮಸ್ಥರ ಹೇಳಿಕೆ ಏನು, ಇದರಿಂದ ಉಂಟಾಗುವ ತೊಂದರೆಗಳೇನು, ಇದಕ್ಕೆ ಯಾರು ಜವಾಬ್ದಾರಿ ಎಂಬುದನ್ನ ಗ್ರಾಮಸ್ಥರ ಬಾಯಿಯಲ್ಲೇ ಕೇಳೋಣ ಬನ್ನಿ.
ಇವತ್ತು ಊರಿನ ಗ್ರಾಮಸ್ಥರೆಲ್ಲ ಇಲ್ಲಿ ಬಹು ಮುಖ್ಯವಾಗಿರ್ತಕ್ಕಂಥ ದೇವಸ್ಥಾನದ ದ್ವಾರ ಬಾಗಿಲಲ್ಲಿ ನಿಂತ್ಕೊಂಡು ತಾವೆಲ್ಲ ಚರ್ಚೆ ಮಾಡ್ತಿದ್ದೀರಿ ಸರ್, ಯಾವ ವಿಚಾರದ ಬಗ್ಗೆ ಅಂತ ಕೇಳ್ಬೋದಾ ಸರ್?
ಸರ್, ಇಲ್ಲಿ ಓಣಿಯಲ್ಲಿ ಹೋಗ್ತಕ್ಕಂಥ ದಾರಿಗಳಿಗೆಲ್ಲ ಗೇಟನ್ನು ಅಳವಡಿಸ್ತಾರೆ, ಬ್ಯಾರಿಕೇಡ್ ಹಾಕಿದ್ದಾರೆ.
ಬ್ಯಾರಿಕೇಡ್ ಹಾಕಿದ್ದಾರೆ,
ಹೋಗ್ಲಿಕ್ಕೆ ಈಗ ದವಾಖಾನಿಗೆ ಹೋಗೋರು ಇರ್ತಾರ, ಎಲ್ಲೋ ಎಮರ್ಜೆನ್ಸಿ ಇರ್ತಾವ, ಅವುಗಳೆಲ್ಲ ಬಂದಾಗ ಏನಾಗ್ತದೆ, ತುಂಬಾ ತೊಂದರೆ ಆಗುತ್ತೆ ಗ್ರಾಮಸ್ಥರಿಗೆ. ನಮ್ಮ ಊರಿಗೆ ಹಿತದೃಷ್ಟಿಯಿಂದ ಅವು ಹಾಕಿರ್ತಕ್ಕಂಥ ಗೇಟ್ಗಳನ್ನ ತೆಗೆದುಹಾಕ್ಬೇಕು. ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಇದೆ, ಅದಕ್ಕೆ ಅದ್ರ ಸಲುವಾಗಿ ಒಂದು ಅವ್ರು ಬಂದು ಇಲ್ಲಿ ಕಂಟ್ರೋಲ್ ಮಾಡಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಯಾವುದೇ ತರ ಅನುಕೂಲ ಮಾಡಿಲ್ಲ.
ಇದುವರೆಗೆ ಆಗಿಲ್ಲ.
ಇಲ್ಲಿ ಊರ ಮಧ್ಯೆ ತಗೊಂಬಂದು ಹಾಕಿದ್ದಾರೆ. ಇದನ್ನ ಗುಡಿ ವ್ಯಾಪ್ತಿಯಲ್ಲಿ ತಮ್ದೇನೈತಿ ಅಲ್ಲಿಗೆ ಹಾಕಂದ್ರೆ ಅನುಕೂಲ ಆಗ್ತದೆ. ಇಲ್ಲ ಅಂತಂದ್ರೆ ಬೈಕ್ ಹೋಗೋದು, ಬೈಕ್ನವ್ರು ಯಾರಿಗೂ ಬಿಡ್ತಾ ಇಲ್ಲ, ಊರನವರಿಗೂ ಬಿಡ್ತಾ ಇಲ್ಲ, ಬೇರೆಯವ್ರಿಗೂ ಬಿಡ್ತಾ ಇಲ್ಲ. ಇಲ್ಲಿ ಅದ್ರ ಅವಶ್ಯಕತೆನೂ ಇಲ್ಲ. ಹುಣ್ಣಿಮೆ ಒಂದ್ ದಿವಸ ಬೇಕಾದ್ರೆ ಅವ್ರು ಏನಾದ್ರೂ ಕಂಟ್ರೋಲ್ ಮಾಡ್ಕೊಳ್ಳಿ. ಉಳಿದ ದಿನಾನ ಇಲ್ಲಿ ಗೇಟ್ ಹಾಕ್ಲಾರ್ದಂಗೆ ಅಲ್ಲಿ ಗುಡಿ ಕಲ್ಯಾಣ ಮಂಟಪ ಏನ್ ಬರುತ್ತೆ ಅಲ್ಲಿ ಹಾಕಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಅಲ್ಲಿ ಗುಡಿ ವ್ಯಾಪ್ತಿಯಾಗ ಅವ್ರು ಮಾಡ್ಕೋಬಹುದು. ಇಲ್ಲೆಲ್ಲ ಬಂದು ಯಾವುದೇ ಆಟೋಗಳಿಗೆ ಯಾರಿಗೂ ಬಿಡ್ತಾ ಇಲ್ಲ ಅವರು. ವಾಹನಗಳು,
ದ್ವಿಚಕ್ರ ವಾಹನ.
ದ್ವಿಚಕ್ರ
ದ್ವಿಚಕ್ರ ವಾಹನ, ಆಮೇಲೆ ಆಟೋಗಳು ಅದನ್ನ
ಆಟೋಗಳು. ಹಾ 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 ಅಂದ್ರೆ ವಯಸ್ಸಾದವರು ಇರ್ತಾರೆ, ಆಮೇಲೆ ಹ್ಯಾಂಡಿಕ್ಯಾಪ್ಸ್ ಇರ್ತಾರೆ, ಅದು ಇಲ್ಲಿಂದ ದೂರ ಆಗುತ್ತೆ ಅಂತ ಹೇಳ್ತಾರೆ.
ಹ್ಯಾಂಡಿಕ್ಯಾಪ್ಸ್ ಇರ್ತಾರೆ, ಅವ್ರಿಗೆ ಅಲ್ಲಿ ಅಲ್ಲಿ ದೂರ ಆಗ್ತೈತಿ.
ಪೇಷಂಟ್ ಕೂಡ ಇರ್ತಾರೆ, ಆ ಪೇಷಂಟ್ ಕೂಡ ಬಿಡ್ತಾ ಇಲ್ಲ, ಆಮೇಲೆ
ಹೌದೌದು.
ಆಮೇಲೆ ಇಲ್ಲಿಂದ
ರೈತರಿಗೂ ಬಿಡಲ್ಲ.
ಹ್ಮ್
2 ಕಿಲೋಮೀಟರ್ ದೂರ ಬಸ್ ಸ್ಟ್ಯಾಂಡ್ ಮಾಡ್ಯಾರ. ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಬಸ್ ಸ್ಟ್ಯಾಂಡ್ ಇದೆ, ಇಲ್ಲಿ ಕೋರಮಂಡಲ್ ಫ್ಯಾಕ್ಟರಿ ಬಸ್ ಸ್ಟ್ಯಾಂಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅಶಕ್ತರು ನಡ್ಕೊಂಡ್ ಬರಕ್ ಆಗೋದಿಲ್ಲ.
ಹೌದು.
ಹಂಗಾಗಿ ಅವರ ಆಟೋಗಳು ಬರ್ತಾರೆ, ಆಟೋಗಳು ಸಹಿತ ಬಿಡ್ತಾ ಇಲ್ಲ. ಆ ನಂತರ ಈ ಇದ್ದೂರವರಿಗೆ, ವ್ಯಾಪಾರಸ್ಥರಿಗೆ, ವ್ಯಾಪಾರ ಮಾಡಕ್ ಬಂದವರಿಗೆ ಯಾರಿಗೂ ಇಲ್ಲಿ ಬಿಡ್ತಾ ಇಲ್ಲ ಅವರು.
ಹ್ಮ್ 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 ಹ್ಮ್
ಅಂತ ಗಲಾಟೆನೂ ಇರಂಗಿಲ್ಲ, ಅಂತ ಯಾವುದೇ ತರದ ಜನಜಂಗುಳಿನೂ ಇರೋದಿಲ್ಲ.
ಹ್ಮ್
ಆದ್ರೂ ಸುಮ್ಮನೆ ತೊಂದರೆ ಆಗತ್ತೆ ಇವರಿಂದ. ಅದಕ್ಕೆ ಇದನ್ನ ಏನ್ ಗೇಟ್ ಮಾಡ್ಯಾರಲ್ಲ, ಇದನ್ನ ಹುಲಿಗೆಮ್ಮ ಗುಡಿ ಕಾರ್ಯವ್ಯಾಪ್ತಿ ಅಂದ್ರೆ ಇಲ್ಲಿ ಸ್ಮಶಾನದ ರೋಡ್ ಏನ್ ಸಂತೆ ಮಾರ್ಕೆಟ್ ಐತಿ, ಅಲ್ಲಿ ಅವರು ಅದನ್ನ ಬಾರ್ಡರ್ ಮಾಡ್ಕೊಂಡು ಹುಣ್ಣಿಮೆ ಒಂದ್ ದಿವಸ ಬಹಳ ಗಲಾಟೆ ಆದ್ರೆ ಅದನ್ನ ಇಲ್ಲಿ ಕಮಾನ್ ಕಡೆ ಮಾಡ್ಕೊಂಡ್ರೆ ಉಳಿದ ದಿವಸ ಎಲ್ಲ ಅಲ್ಲೇ ಮಾಡ್ಕೊಂಡು ಎಲ್ಲರಿಗೂ ಊರಿನವರಿಗೆ ಅನುಕೂಲ ಮಾಡಿಕೊಟ್ಟು ಊರು ನಡುಕ ಹಾಕ್ಲಾರ್ದಂಗ ಊರಿಗೆ ಒಳ್ಳೇದಾಗ್ಲಿ ಅಂತ ಇದು ಮಾಡಕ.
ಹೋಗ್ಬೇಕಾದ್ರೆ ತೊಂದರೆ ಮಾಡ್ತಾ ಅಲ್ಲಿನೂ
ಹೊಸಪೇಟೆಯಿಂದ ಆಂಜನೇಯ ಬೆಟ್ಟಕ್ಕೆ ಹೋಗೋದ್ರೆ ಇದೇ ಕ್ರಾಸ್ ರೂಟ್ ಇರೋದು.
ಹ್ಮ್
ಇಲ್ಲಿಂದ ಶಿವಪುರ ಮೇಲೆ ಹೋಗ್ಬಿಡ್ತಾರೆ, ಅಲ್ಲಿಂದ ಹೋಗೋರಿಗೆ ಬರೋರಿಗೆ ಅಲ್ಲಿಂದ ಯಾರು ಬಿಡಂಗಿಲ್ಲ, ಒಳಗನೂ ಬಿಡಂಗಿಲ್ಲ.
ಹ್ಮ್
ಪ್ರತಿ ಶುಕ್ರವಾರ ಪ್ರತಿ ಮಂಗಳವಾರ ಯಾರಿಗೂ ಒಳಗ ಬಿಡೋದಿಲ್ಲ.
ಹ್ಮ್
ಹಂಗಾಗಿ ಅವ್ರಿಗೂ ಬಹಳ ಅನಾನುಕೂಲ ಆಗತ್ತೆ, ತೊಂದರೆ ಆಗತೈತಿ. ರೈಲ್ವೆ ಸ್ಟೇಷನ್ಗೆ ಹೋಗೋರಿಗೆ ತೊಂದರೆ ಆಗತೈತಿ. ಅಕ್ಕಪಕ್ಕದ ಊರು ಹರ್ಲಾಪುರ ಆಗಿರ್ಬೋದು, ಶಿವಪುರ, ಅಗಳಕೇರ, ಯಾವ ಅಕ್ಕಪಕ್ಕದ ಊರು ಎಲ್ಲರಿಗೂ ಇಲ್ಲಿ ಇದು ಸೆಂಟರ್ ಪಾಯಿಂಟ್ ಇದೆ ಹುಲ್ಗಿ.
ಹ್ಮ್ ಹ್ಮ್ ಹ್ಮ್
ಯಾರನ್ನ ಬಂದು ವ್ಯಾಪಾರಸ್ಥರು ಬರೋದು ಯಾರಿಗೂ ಒಳಗ್ ಬಿಡ್ತಾ ಇಲ್ಲ.
ಹಂಗಾಗಿ ಬಹಳಷ್ಟು ತೊಂದರೆ ಆಗೈತಿ. ಇದಕ್ಕೆ ಸಂಬಂಧಪಟ್ಟಂಗ ಎಲ್ಲದ ಅನುಕೂಲ ಮಾಡಿಕೊಡ್ಬೇಕು.
ಇದಕ್ಕೆ ಪರ್ಯಾಯವಾಗಿ ಈಗ ತೊಂದರೆ ಆಗುತ್ತಂತ ಈ ರೋಡ್ ಇಲ್ಲಿ ಬಂದ್ ಮಾಡ್ತಿದಾರಲ್ಲ, ಬಂದ್ ಮಾಡ್ತಿರ್ಬೇಕಾದ್ರೆ ನಾವೇನ್ ಮಾಡಿದ್ವಿ, ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಏನ್ ಮನವಿಯನ್ನು ಕೊಟ್ಟಿದ್ವಿ ಅಂದ್ರೆ, ಇಲ್ಲಿ ಮೀನಾಕ್ಷಿ ಅವರ ಮನೆ ಇದೆಯಲ್ಲ, ಆ ಪಕ್ಕದಿಂದ ಹಳೆ ಪೂರ್ವಿ ರಸ್ತೆ ಇದೆ. ಆ ಪೂರ್ವಿ ರಸ್ತೆನ ಏನಿದೆಯಲ್ಲ ಅದನ್ನ ನೀವು ಇದು ಮಾಡಿದ್ರೆ ರೆಡಿ ಮಾಡಿ, ಇನ್ನು ಸ್ವಲ್ಪ ಎಷ್ಟಂದ್ರೆ ಒಂದು 200 ಫೀಟ್ ಅಷ್ಟೇ ಮಾಡಬೇಕಾಗಿದೆ, ಜಾಯಿಂಟ್ ಮಾಡಬೇಕಾಗಿದೆ. ಅದನ್ನ ಅಷ್ಟೇ ಜಾಯಿಂಟ್ ಮಾಡಿಬಿಟ್ರೆ ನೀವು ಬೇಕಾದ್ರೆ ಟೂ ವೀಲರ್, ಫೋರ್ ವೀಲರ್ ಆ ಕಡೆಯಿಂದ ಕಳಿಸ್ಬೋದು, ಟೂ ವೀಲರ್ ಈ ಕಡೆ, ತ್ರೀ ವೀಲರ್ ಈ ಕಡೆಯಿಂದ ಕಳಿಸ್ಬೋದು, ಏನು ಸಮಸ್ಯೆ ಆಗೋದು. ಜಿಲ್ಲಾಧಿಕಾರಿಗಳಿಗೆ ನಾವು ಮತ್ತೆ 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 ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ, ಆ ರಸ್ತೆ ಏನಿದೆ, ಪೂರ್ವಿ ರಸ್ತೆ ಇದೆ, ಆ ಪೂರ್ವಿ ರಸ್ತೆನ ಪೂರ್ಣಗೊಳಿಸಬೇಕಂತ ನಾವು ನಮ್ಮ ಜಿಲ್ಲಾಧಿಕಾರಿ ಮನವಿ ಮಾಡ್ಕೊತಾ ಇದ್ದೀವಿ.